ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನೋಡಿ ಇವಾಗ ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಪೂಜೆ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಅವರು ಆಚೆ ಹೋಗೋದಿತ್ತು, ಆದ್ದರಿಂದ ಬೇಗ ಬೇಗ ಕೆಲಸ ಮುಗಿಸ್ತಾ ಇದ್ದೀನಿ. ಇವತ್ತು ಚಪಾತಿ ಮತ್ತು ಸ್ವಲ್ಪ ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ. ಟೊಮೊಟೊನೂ ಜಾಸ್ತಿ ಇರೋದ್ರಿಂದ ಚಪಾತಿ ಟೊಮೊಟೊ ಗೊಜ್ಜು ಮಾಡ್ಕೊತಾ ಇದ್ದೀನಿ. ಇವಾಗ ಚಪಾತಿ ಎಲ್ಲ ಮಾಡಿದಾಯಿತು. ಇವಾಗ ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಒಂದು ಕಡೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು, ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಬಿಟ್ಟು ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಆದಮೇಲೆ ಕರ್ಬೇವಿನ ಸೊಪ್ಪು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿದ್ದೀನಿ. ಆಮೇಲೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲಿಲ್ಲ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ಟೊಮೊಟೊ ಹಾಕ್ಕೊಂಡಿದ್ದೀನಿ ಫೈನಲಾಗಿ. ಇವಾಗ ಟೊಮೊಟೊ ಎಲ್ಲ ಚಿಕ್ಕ ಚಿಕ್ಕ ಕಟ್ ಮಾಡಿ ಹಾಕಿದ್ದೀನಲ್ಲ, ಎಲ್ಲ ಫ್ರೈ ಆಗಲಿ ಅಂತ ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಉಪ್ಪು ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಅಚ್ಕರ ಪುಡಿ ಇಷ್ಟು ಹಾಕ್ಬಿಟ್ಟು ಫ್ರೈ ಮಾಡ್ಕೊತೀನಿ. ಇಷ್ಟೇ. ಇದಕ್ಕೆ ಕಡಲೆಬೇಳೆ ಹಾಕಿದ್ದೀನಿ. ನೀವು ಆಪ್ಷನಲ್ಲು, ಕಡಲೆಬೇಳೆ ಆದರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ. ಅದು ಚೆನ್ನಾಗಿರುತ್ತೆ ಪ್ಲೇನಾಗಿ. ಇದನ್ನ ಚೆನ್ನಾಗಿ ಫ್ರೈ ಮಾಡಬೇಕು. ನೀರು ಏನೂ ಹಾಕ್ಬಾರ್ದು. ಅದು ನಾನು ನೀರು ಹಾಕಿರೋದಿಲ್ಲ. ನಾನು ಆಪಲ್ ಟೊಮೊಟೊ ತೊಗೊಂಡಿಲ್ಲ, ಸಾರಿ, ನಾನು ಆಪಲ್ ಟೊಮೊಟೊ ತೊಗೊಂಡಿದ್ದೀನಿ. ಇದು ಮೊಟ್ಟೆ ಟೊಮೊಟೊ ತೊಗೊಂಡಿಲ್ಲ. ಮೊಟ್ಟೆ ಟೊಮೊಟೊ ಮೊಟ್ಟೆ ಥರ ಉದ್ದ ಇರುತ್ತೆ, ಆಪಲ್ ಟೊಮೊಟೊ ರೌಂಡಾಗಿರುತ್ತೆ. ಆಪಲ್ ಟೊಮೊಟೊ ತೊಗೊಂಡಿದ್ದೀನಿ, ಅಂದರೆ ಹುಳಿ ಟೊಮೊಟೊ. ಆದ್ದರಿಂದ ನಾನು ಇಷ್ಟೇ ಮಾಡ್ಕೊತಾ ಇದ್ದೀನಿ, ಸಾಕು ನಮ್ಮ 4 ಜನಕ್ಕೆ. ನೋಡಿ ಈ ಥರ ಫ್ರೈ ಆಗ್ತಾಯಿದೆ. ಲಾಸ್ಟಿಗೆ ಫ್ರೈ ಆದಮೇಲೆ ಇದಕ್ಕೆ ಕೊತ್ತಂಬರಿ ಹಾಕಬೇಕು. ಇವಾಗ ಫ್ರೈ ಆಗಿದೆ, ಇದಕ್ಕೆ ಕೊತ್ತಂಬರಿ ಹಾಕ್ಕೊಂಡು ಇನ್ನೂ ಸ್ವಲ್ಪ ಬೇಯಿಸ್ಕೊತೀನಿ. ಅಂದರೆ ಫೈನಲ್ ಇನ್ನೇನು ಬೆಂದಿದೆ ಅನ್ನೋ ಸ್ಟೇಜಲ್ಲಿ ಆ ಥರ ಮಾಡಬೇಕು. ನೋಡಿ ಗೊಜ್ಜಲ್ಲಿ ಎಣ್ಣೆ ಬಿಟ್ಕೋಬೇಕು, ಆವಾಗ ಅದು ಕರೆಕ್ಟಾಗಿ ಬೆಂದಿದೆ ಅನ್ನೋದು ಗೊತ್ತಾಗುತ್ತೆ. ನೋಡಿ ಇದು ಕೊತ್ತಂಬರಿ ಹಾಕ್ಬಿಟ್ಟು ಫ್ರೈ ಮಾಡ್ತಾ ಇದ್ದೀನಿ. ಫ್ರೈ ಮಾಡಿಬಿಟ್ಟು ಅದು ಎಣ್ಣೆ ಬಿಟ್ಕೊತಿರೋದು ಕಾಣಿಸ್ತಿದೆ ಅನಿಸುತ್ತೆ. ಇಷ್ಟೇ, ಬೇರೆ ಇನ್ನೇನಿಲ್ಲ ಇದಕ್ಕೆ. ಬೇರೆಯವರು ಇದಕ್ಕೆ ಒಂದು ಸ್ವಲ್ಪ ಮೇಲೆ ನಾನೇನು ಕೊತ್ತಂಬರಿ ಉದುರಿಸ್ಕೊಂಡು ಅದಕ್ಕೆ ಪುದೀನನೂ ಉದುರಿಸ್ಕೊತಾರಂತೆ. ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ನೀವು ಟ್ರೈ ಮಾಡೋದಾದರೆ ಮಾಡಿ ನೋಡಿ. ನಾನು ಯಾವಾಗಲೂ ಇದೇ ಥರ ಮಾಡೋದು. ಇವಾಗ ಆಯಿತು. ನಿಶಾಂತನಿಗೂ ರಾಯನಿಗೂ ತಿನ್ನಿಸ್ತಾ ಇದ್ದೀನಿ. ತಿನ್ಬರೋ ಅಂದರೆ ತಿಂತಾ ಇಲ್ಲ, ಟೈಮ್ ಆಗಿದೆ ಅಂತ ನಾನೇ ತಿನ್ನಿಸ್ತಾ ಇದ್ದೀನಿ. ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಯಾವ ಥರ ಇತ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದು ಎಣ್ಣೆ ಅಲ್ಲ, ತುಪ್ಪ ಹಾಕ್ಕೊಂಡಿದ್ದೀನಿ ಮತ್ತು ಟೊಮೊಟೊ ಗೊಜ್ಜಿಗೆ, ಅದಕ್ಕೆ ಆ ಥರ ಕಾಣಿಸ್ತಾ ಇದೆ. ಇವಾಗ ಎಲ್ಲ ಆಯಿತು. ಸ್ವಲ್ಪ MG ರೋಡಲ್ಲಿ ಕೆಲಸ ಇದೆ ಅಂತ ಹೋಗ್ತಾ ಇದ್ದೀವಿ. ನೋಡಿ ಏರ್ಟೆಲ್ ಆಫೀಸಲ್ಲಿ ಮೊನ್ನೆ ಫೋನ್ ತೊಗೊಂಡಲ್ಲ, ಅದಕ್ಕೆ ಸಿಮ್ ಬೇಕಾಗಿತ್ತು, ಸಿಮ್ ತೊಗೊಳೋಣ ಅಂತ ಬಂದಿದ್ದೀವಿ. ನೋಡಿ ಅವರು ಸಿಮ್ಮು ಅಂದರೆ ಸಿಮ್ ಇದೆ, ಅದು ನಮ್ಮ ಮನೆಯವ್ರ ಹೆಸರಲ್ಲಿದೆ, ಅದು ನನ್ನ ಹೆಸ್ರಿಗೆ ಮಾಡಿಕೊಡಿ ಅಂದರೆ ಅವ್ರು ಮಾಡಿಕೊಡ್ತಾ ಇಲ್ಲ. ಅದನ್ನೇ ಯೋಚನೆ ಮಾಡ್ತಾ ಇದ್ದೀವಿ, ಸಿಮ್ ತಗೊಳ್ಳೋದು ಏನು ಹೊಸ ಸಿಮ್ಮೆ ತಗೊಳ್ಳೋದು, ಸಿಮ್ ಹೆಸ್ರಿಗೆ ಮಾಡಿಸ್ಕೊಳ್ಳೋದು ಏನು ಹೊಸ ಸಿಮ್ ತಗೊಳೋದು ಅಂತ ಯೋಚನೆ ಮಾಡ್ತಾ ಇರೋದು. ನೋಡಿ ಡಿಸೈಡ್ ಮಾಡಬೇಕಾಗುತ್ತೆ. ಡಿಸೈಡ್ ಮಾಡೋದು ಇವಾಗ ನಂಬರ್ ಕೊನೆಗೂ ಬೇರೆ ಸಿಮ್ ತಗೊಳೋಣ ಅಂತ ಸಿಮ್ ಹುಡುಕಿ ಅಲ್ಲ, ನಂಬರ್ ಚೂಸ್ ಮಾಡಿ ಸಿಮ್ ತೊಗೊಂಡು ಮನೆಗೆ ಬಂದ್ವಿ. ಹಾಗೆ ಚಿಕನ್ ತೊಗೊಂಬಂದಿದ್ವಿ. ಇವಾಗ ಕಬಾಬ್ ಮಾಡೋಣ ಅಂತ. ನೋಡಿ, ಇವಾಗ ಎಣ್ಣೆ ಕಾಯ್ದಿದೆ. ಇವಾಗ ಕಬಾಬ್ ಹಾಕ್ತಾಯಿದ್ದೀನಿ ಒಂದೊಂದೇ ಕಬಾಬ್. ಇವಾಗ ಕಬಾಬ್ ಪೌಡ್ರಿಗೆ ಏನೇನು ಹಾಕಿದ್ದೀನಿ ಅಂತಂದು ಹೇಳ್ತೀನಿ. ಚಿಕನ್ನಿಗೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಕಬಾಬ್ ಪೌಡರು, ಉಪ್ಪು ಒಂದು ಸ್ವಲ್ಪ, ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಸ್ವಲ್ಪ ಖಾರ ಅಂದರೆ ಅಚ್ಚ ಖಾರ ಪುಡಿ, ರೆಡ್ ಚಿಲ್ಲಿ ಪೌಡರ್ ಅಂತೀವಲ್ಲ, ಅದನ್ನ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಕಲಸಿ ಒಂದು ಹಾಫ್ ಆನ್ ಅವರ್ಗೆ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಬಂದಿತ್ತು. ಇವಾಗ ಅವರು ತಿಂತಾಯಿದ್ದಾರೆ. ತಿಂದುಬಿಟ್ಟು ಒಂದು ಸ್ವಲ್ಪ ಹೊರಗೆ ಕೆಲಸ ಇತ್ತು, ಅದಕ್ಕೆ ಹೋಗೋಣ ಅಂತ. ನೋಡಿ, ಬೇಗ ಬೇಗ ತಿನ್ನು ಅಂತಂದು ಹೇಳ್ತಾ ಇದ್ದೀನಿ. ಅನ್ನ ಸಾಂಬಾರು, ಚಿಕನ್ ಗ್ರೇವಿ, ಅನ್ನ, ಸ್ವಲ್ಪ ಈರುಳ್ಳಿ, ಕಬಾಬ್ ಇಷ್ಟು ಮಾಡ್ಕೊಂಡಿದ್ದೀನಿ. ಬಿಸಿ ಬಿಸಿ ಅನ್ನಕ್ಕೆ ಆಹಾ, ಎಷ್ಟು ಎಷ್ಟು ಟೇಸ್ಟಾಗಿರುತ್ತೆ ಗೊತ್ತಾ? ಈ ಥರ ಇತ್ತು ಇವತ್ತು ಭಾನುವಾರದ ಸ್ಪೆಷಲ್ ಊಟ. ಇವಾಗ ಇದೆಲ್ಲ ಮುಗಿಸ್ಕೊಂಡು ಮುಂದೆ ಹೋಗ್ಬೇಕು. ಕಾಲ್ ಮಾಡಿ ಬಂದಿದೆ, ಬನ್ನಿ ನೀವು ಆರ್ಡ್ರ್ ಕೊಟ್ಟಿದ್ದು ಅಂತಂದು ಹೇಳಿದರು. ಏನಂತ ಮುಂದೆ ಗೊತ್ತಾಗುತ್ತೆ ನಿಮಗೆ. ಇವಾಗ ಇಸ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ನಿಶಾಂತ್ ನೋಡಿ ಯಾವ ಥರ ತಕ್ಕೊಂಡಿದ್ದಾನೆ. ಇವಾಗ ಹೋಗ್ತಾ ಇದ್ವಿ. ಹಾಗೆ ನೋಡಿ, ಇದು ಸ್ಪಿಟ್ ಆರ್ಡ್ರು ಕೊಟ್ಟಿದ್ವಿ, ಆದ್ದರಿಂದ ಸ್ಪಿಟ್ ತೊಗೊಳಕ್ಕಂತ ಬಂದ್ವಿ. ನಿಮ್ಗೆ ಗೊತ್ತಾಗಿದೆ ಅನಿಸುತ್ತೆ, MG ರೋಡಲ್ಲಿ ಡೌನಲ್ಲಿದೆ ಈ ಶಾಪು, ಅಲ್ಲಿ ತೊಗೊಳ್ತಾ ಇರೋದು. ನೋಡಿ, ಇವಾಗ ಶಾಪ್ ಒಳಗೆ ಬಂದ್ವಿ, ಹೋಗ್ತಾ ಇದ್ದೀವಿ. ನೋಡಿ, ತೋರಿಸ್ತೀನಿ ನಿಮಗೂ ಯಾವ ಥರ ಸ್ಪೆಟ್ಸ್ ಇದ್ದಾವೆ ಅಂತ. ಅಂದರೆ ತುಂಬ ಕಲೆಕ್ಷನ್ ಇದ್ವು ಇಲ್ಲಿ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ, ವಯಸ್ಸಾದವ್ರಿಗೆ ಮತ್ತು ಏಜು ಅವ್ರಿಗೆ, ಅಂದರೆ ಡಿಫ್ರೆಂಟು ಒಂದು ಮೆಟೀರಿಯಲ್ಗೂ ಇನ್ನೊಂದು ಮೆಟೀರಿಯಲ್ಗೂ ತುಂಬ ವ್ಯತ್ಯಾಸ ಇತ್ತು. ಇದು ನೋಡಿ, ಚಿಕ್ಕ ಮಕ್ಕಳ ಕಲೆಕ್ಷನು, ಅಂದರೆ ಚಿಕ್ಕ ಮಕ್ಳಿಗೆ ಹಾಕ್ತೀವಲ್ಲ ಆ ಥರ. ರಾಯನ್ಗೆ ಹಾಕಿ ತೋರಿಸ್ತೀನಿ ಲಾಸ್ಟಿಗೆ ಯಾವ ಥರ ಇರುತ್ತಂತೆ. ನೋಡಿ, ತುಂಬ ಕಲೆಕ್ಷನ್ ಇತ್ತು. ಇದು ಬ್ಲಾಕು ಸ್ಟೈಲಿಶಾಗಿ ಹಾಕ್ತೀವಲ್ಲ, ಜೀನ್ಸು ಟೀ ಶರ್ಟು ಎಲ್ಲ ಹಾಕ್ಬಿಟ್ಟು ಸ್ಟೈಲಿಶಾಗಿ ಆ ಥರ ಹಾಕ್ಕೊಳೋರಿಗೆ ಆ ಥರ ಇದು. ಇದು ವೈಟ್ ಗ್ಲಾಸು, ಅಂದರೆ ಚಿಕ್ಕದಾಗಿ ಬರುತ್ತೆ ಕಡ್ಡಿ ಹಿಂದ್ಗಡೆ. ಇದು ಚೆನ್ನಾಗಿತ್ತು, ಅಂದರೆ ಡೀಸೆಂಟಾಗಿ ಕಾಣ್ತಾ ಇತ್ತು, ಅಷ್ಟೊಂದು ಓವರ್ ಅನಿಸಲ್ಲ, ಆ ಥರ ಇತ್ತು. ತುಂಬ ಚೆನ್ನಾಗಿತ್ತು ಇದು ಆಗಲಿ ಕಲರ್ ಆಗಲಿ. ಇವಾಗ ತೋರಿಸ್ತೀನಿ ನೋಡಿ, ಹಿಂದ್ಗಡೆ ಕಡ್ಡಿ ಉದ್ದ ಇಲ್ಲ, ಡೀಸೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ, ಅಂದರೆ ಜಾಸ್ತಿ ಓವರ್ ಹಾಕ್ಕೊಳಲ್ಲ ಅನ್ನೋರು. ನೋಡಿ, ಇವಾಗ ನಮ್ಮ ಮನೆಯವರು ತೊಗೊಂಡಿರೋದನ್ನ ಹಾಕ್ಕೊಂಡು ಟ್ರಯಲ್ ನೋಡ್ತಾ ಇದ್ದಾರೆ. ನೋಡಿ, ಆ ಥರ ಫೋಟೋದಲ್ಲಿದೆಲ್ಲ ಡೀಸೆಂಟಾಗಿ. ಅದು ಕಡ್ಡಿ ಚಿಕ್ಕದಾಗಿ ಬರುತ್ತೆ, ಉದ್ದ ಜಾಸ್ತಿ ಬರೋಲ್ಲ, ದಪ್ಪನೂ ಇರಲ್ಲ ಅದು. ನೋಡಿ, ಸೈಜ್ ಒಂದೇ ಇರುತ್ತೆ, ಅಂದರೆ ದಪ್ಪ ಇರಲ್ಲ. ಆದ್ದರಿಂದ ನೋಡಿ, ರಾಯನ್ ನೋಡ್ತಾ ಇದ್ದಾನೆ, ಯಾವ್ದು ತಗೊಂಡ್ಲಿ ಯಾವ್ದು ಬಿಡಲಿ ಅಂತ. ಮಮ್ಮಿ ನನಗೆ 4 ಕೊಡಿಸು, ಮಮ್ಮಿ ನನಗೆ 2 ಕೊಡಿಸು ಅಂತ. ಇಬ್ಬರು ಕನ್ನಡಕ ಅಂದರೆ ಅವ್ರಿಗೇನೋ ಸ್ಟೈಲಿಶಾಗಿ ಹಾಕ್ಕೊಳೋ ಕನ್ನಡಕ ಬರ್ತಾವಲ್ಲ, ಆ ಥರ ಅಂದ್ಕೊಂಡಿದ್ರೇನೋ ಅವರು. ನನಗೆ ನನಗೆ ಅಂತ ಅಳ್ತಾ ಇದ್ರು. ಕೊನೆಗೂ ರಾಯನ್ಗೆ ಹಾಕ್ಬಿಟ್ಟು ತೋರಿಸಿದಾಗ ಸುಮ್ಮನೆ ಅದನ್ನು ಅಲ್ಲಿವರೆಗೂ ಬಿಟ್ಟೇ ಇಲ್ಲ ಅವನು. ಇವಾಗ ಅದೇನೋ.
ಫಿನಿಶಿಂಗ್ ನೀಟಾಗಿ ಬಂದಿಲ್ಲ ಅಂತ ನಮ್ಮ ಮನೆಯವ್ರು ನೋಡ್ತಾ ಇದ್ರು. ರಾಯನ್ ನೋಡಿ ಅಲ್ಲೇ ನಿಂತ್ಕೊಂಡಿದ್ದೀನಿ, ನನಗೆ ಹಾಕು, ನನಗೆ ಒಂದೇ ಒಂದು ಹಾಕು ಹಾಕು ಅಂತ. ಇದೊಂದು ಕೊಡ್ಸು ಮಮ್ಮಿ, ಇದೊಂದು ಕೊಡ್ಸು ಮಮ್ಮಿ ಅಂತ ಬರಂಗೇ ಇಲ್ಲ ಅವನು ಆಚೆ, ಆ ಥರ ಮಾಡ್ತಾ ಇದ್ದಾನೆ. ನಿಶಾಂತ್ ಮಾತ್ರ ನೋಡಿಬಿಟ್ಟು ಸುಮ್ಮನಾದ್ನು. ಇವಾಗ ಇದು ಕೊಡಿಸ್ಬೇಕಂತೆ, ಅದಕ್ಕೆ ಒಂದ್ಸರಿ ಹಾಕೊಂಡು ನೋಡಿಬಿಡು ಸಾಕು, ಇದು ನೀನು ಹಾಕೊಳೋದಲ್ಲ ಅಂತ. ಅಂದರೆ ಅದರಲ್ಲೇ ಇರುತ್ತೆ, ಸ್ಕ್ಯಾನ್ ಮಾಡಿಬಿಟ್ಟು ನೋಡೋದಂತೆ ಅದು ಎಷ್ಟು ಕಾಸ್ಟ್ ಆಗುತ್ತಂತ. ಚೆನ್ನಾಗಿತ್ತು ಇದು. ಹಿಂದ್ಗಡೆ ಗ್ರಿಪ್ಪು, ಅಂದರೆ ಚಿಕ್ಕ ಮಕ್ಕಳೆಲ್ಲ ಬೀಳ್ಸ್ಕೊಬಿಡ್ತಾರಲ್ಲ, ಅದರಿಂದ ನಾವು
ನಾವು ಒಂದು ಸ್ವಲ್ಪ ಸ್ವೆಟ್ಸ್ ಹಾಕ್ಕೊಂಡು ಪಿಕ್ಸೆಟ್ ಇಟ್ಕೊಂಡ್ವಿ, ಅಂದರೆ ಫೋಟೋಸ್ ಎಲ್ಲ ಇಟ್ಕೊಂಡ್ವಿ. ಹೊರಗೆ ಬಂದರೆ ಇಲ್ಲಿ ಪಿಪಿಗಳು ಬಲೂನ್ಗಳು ಇದ್ವು. ಕೊಡಿಸು ಮಮ್ಮಿ ಅಂತ ಇಲ್ಲಿಗೆ ಹೋದ ವಾರದಲ್ಲಿ ಕೊಡಿಸಿದ್ವಿ, ಎರಡು ಒಡೆದಾಕ್ಬಿಟ್ಟಿದ್ದಾರೆ, ಮತ್ತೆ ಕೊಡಿಸು ಅಂತ ಇದ್ದಾರೆ. ಬೇಡ, ಮನೇಲಿ ಒಂದು ಐತಲ್ಲ, ಒಂದರಲ್ಲೇ ಆಟ ಆಡ್ಕೊಳ್ರಿ ಅಂತ ಅವರು ಇನ್ನೂ ಒಂದು ಬೇಕು ಅಂತ ಹಠ ಹಿಡಿತಿದ್ರು. ಇವಾಗ ಮೇಲೆ ನಿಶಾಂತನಿಗೂ ರಾಯನ್ಗೂ ಸ್ಲಿಪ್ಪರ್ ತೊಗೊಳೋಣ, ಡೈಲಿ ಯೂಸ್ ಸ್ಲಿಪ್ಪರ್ ಇರಲಿಲ್ಲ, ಕಿತ್ಕೊಂಡು ಹೋಗ್ಬಿಟ್ಟಿತ್ತು ನಿಶಾಂತು. ನಿಶಾಂತದ್ದು ಕಿತ್ಕೊಂಡೋಗಿರೋದು, ರಾಯಂದೈತೆ, ಅವನು ಹಾಕೊಳಲ್ಲ, ನನಗೆ ಬೇಡ ಇದು ಅಂತ. ಅದಕ್ಕೆ ಹೊಸದೇ ತೊಗೊಂಡ್ಬಿಡೋಣ, ಹೆಂಗಿದ್ರು MG ರೋಡಲ್ಲಿದ್ದೀವಿ ಅಂತ ಬಂದ್ವಿ. ಇವಾಗ ತೊಗೊಳಕ್ಕೆ ನೋಡ್ತಾ ಇದ್ವಿ. ಕಲೆಕ್ಷನ್ ತೋರಿಸಿದ್ರು, ಈ ಥರ ಕಲೆಕ್ಷನ್ ಇದೆ ನೋಡಿ, ಈ ಥರದ್ರಲ್ಲಿ ನಿಮಗೆ ಅಂದರೆ ಕಾಲೇಜ್ಗೆ ಹೋಗೋರಿಗೆ ಡೈಲಿ ಯೂಸ್ಗೆ ಅಂತ ಹೇಳ್ತಾಯಿದ್ರು. ಅದನ್ನೇ ನೋಡ್ತಾ ಇದ್ದೀವಿ. ನೋಡಿ, ನಿಶಾಂತ್ ಕೈಯಲ್ಲಿ ಇಟ್ಕೊಂಡಿದ್ದಾನಲ್ಲ, ಅದು ಅವನಿಗೆ ಸೆಟ್ಟಾಯಿತು. ಇವಾಗ ರಾಯನ್ಗೂ ತಗೊಂಡ್ವಿ. ಮತ್ತು ಬೆಲ್ಟಲ್ಲಿ ನೋಡಿದ್ವಿ, ನಿಶಾಂತ್ ಅಂದರೆ ಕಲರ್ ಇದ್ದ ದಿನ ಹಾಕ್ಕೊಂಡು ಹೋಗೋಕ್ಕೆ ಬೆಲ್ಟ್ ಬೇಕು ಅಂದು. ಬೆಲ್ಟ್ ಚೆನ್ನಾಗಿರಲಿಲ್ಲ ಅಲ್ಲಿ, ಅಷ್ಟೊಂದು ಕಲೆಕ್ಷನ್ ಇರಲಿಲ್ಲ. ಮತ್ತು ಇದು ಬೇರೆ ಅಂಗಡಿಗೆ ಬಂದ್ವಿ. ಬೇರೆ ಅಂಗಡೀಲಿ ನೋಡಿ ಚಪ್ಪಲಿ, ಇಲ್ಲಿ ಏನು ಡಿಸೈನ್ ಚಪ್ಪಲಿಗಳು ಅಂದರೆ ಸಖತ್ತಾಗಿ ಇತ್ತು ಕಲೆಕ್ಷನ್ ಮಾತ್ರ. ಇದು ಶೂಸು, ಅಂದರೆ ವಾಕಿಂಗ್ ಶೂಸು. ಇದು ನಾರ್ಮಲ್ ಸ್ಲಿಪ್ಪರು ನೋಡಿ, ಅದರಲ್ಲಿ ಸ್ವಲ್ಪ ಸ್ಟೋನ್ಸ್ ಎಲ್ಲ ಬಂದಿದೆ. ಇದು ನಾರ್ಮಲ್ ಸ್ಲಿಪ್ಪರ್ಸು. ಮತ್ತು ಸ್ಟೋನ್ಸ್ ಸ್ಲಿಪ್ಪರನ್ನು ತೋರಿಸ್ತೀನಿ ಮುಂದ್ಗಡೆ ನೋಡಿ. ಶೂಸ್ ಇದು ಅಂದರೆ ಸೂಟು ಕೋಟು ಎಲ್ಲ ಹಾಕ್ಕೊಂಡಾಗ ನೋಡಿ ಈ ಥರ ಶೂಸ್ ಹಾಕಿದರೆ ಲುಕ್ಕು ಚೆನ್ನಾಗಿರುತ್ತೆ, ಅಂದರೆ ಗಂಡು ಮಕ್ಕಳಿಗಿದು. ನೋಡಿ ಹೆಣ್ಮಕ್ಳ ಕಲೆಕ್ಷನ್ ಇದು, ಚಿಕ್ಕ ಮಕ್ಕಳ ಕಲೆಕ್ಷನ್ನು ನೋಡಿ ಯಾವ ಥರ ಡಿಸೈನ್ ಎಲ್ಲ ಇದೆ. ಅವ್ರದ್ರಲ್ಲೂ ವೆರೈಟಿ ವೆರೈಟಿ ಡಿಸೈನ್ ಇದೆ. ಇದು ದೊಡ್ಡವ್ರ ಕಲೆಕ್ಷನ್ನು, ಇಷ್ಟಿತ್ತು ಕಲೆಕ್ಷನ್ನು. ಇವಾಗ ಅದೆಲ್ಲ ಆಯಿತು, ಎಲ್ಲ ತೊಗೊಂಡ್ಬಿಟ್ಟು ನಿಶಾಂತ್ ಅವ್ರ ಅಪ್ಪನ ಹೋಗ್ತಾ ಇದ್ದಾರೆ, ನಾವಿಬ್ರು ಹಿಂದೆ ಹೋಗ್ತಾಯಿದ್ವಿ. ಗಾಡಿ ಕೆಳಗೆ ಪಾರ್ಕ್ ಮಾಡಿದ್ವಿ ಪೊಲೀಸರು ಇರೋದ್ರಿಂದ. ಇವಾಗ ಇವರಿಬ್ಬರು ಪಾನಿಪುರಿ ಬೇಕು ಅಂದರು. ಅದು ಫಿಕ್ಸು, ಪಾನಿಪುರಿ ಎಲ್ಲಿ ನೋಡ್ತಾರೋ ಅಲ್ಲಿ ತಿಂದುಬಿಡಬೇಕು, ಆ ಥರ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ ಅಂತಂದು ಪಾನಿಪುರಿ ತಿನ್ನಿಸ್ಕೊಂಡು ಮನೆ ಕಡೆ ಹೋಗೋದಂತ ನೋಡ್ತಾ ಇದ್ದೀವಿ. ಇವಾಗ ನಿಶಾಂತು ರಾಯನ್ ತಿಂತಾ ಇದ್ದೇನೆ, ಅವರಪ್ಪನ ಕುತ್ಕೊಂಡೈತೆ, ಬೇಡ ನನಗೆ ಕೆಮ್ಮಾಗಿದೆ ಅಂತ. ನೋಡಿ ಕೆಳಗೆ ಪೊಲೀಸರು ಇದ್ದಾರೆ, ಆದ್ದರಿಂದ ಒನ್ ವೇ ಅಷ್ಟೇ, ಟೂ ವೇ ಇಲ್ಲ, ಒನ್ ವೇ. ಆ ಕಡೆಯಿಂದ ಬರ್ಬೋದು, ಈ ಕಡೆಯಿಂದ ಹೋಗಂಗಿಲ್ಲ. ಅದಕ್ಕೆ ಗಾಡಿ ಅಲ್ಲೇ ಪಾರ್ಕ್ ಮಾಡಿ ಬಂದಿದ್ವಿ.
ನೈಟಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅದರ ಲೈಟಿಂಗ್ಸು ಎಲ್ಲ. ಅದನ್ನ ನೋಡಿಕೊಂಡು ಇವಾಗ ಒನ್ ವೇ ನೋಡಿ, ಬಂದಿರೋರೆಲ್ಲ ಆ ಕಡೆ ರಿಟರ್ನ್ ಹೋಗ್ತಾಯಿದ್ದಾರೆ. ಆ ಕಡೆಯಿಂದ ಬರ್ಬೋದಷ್ಟೇ, ಈ ಕಡೆಯಿಂದ ಹೋಗಂಗಿಲ್ಲ. ಅದಕ್ಕೆ ನಾವು ಅಲ್ಲೇ ಅಂಗಡಿ ಹತ್ರನೇ ಏನು ಸ್ವೀಟ್ ತೊಗೊಂಡ್ವೋ ಅಲ್ಲೇ ಪಾರ್ಕ್ ಮಾಡಿಬಿಟ್ಟು ಹೋಗಿ ತೊಗೊಂಡು ಮತ್ತೆ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ಇಷ್ಟ ಆಗಿತ್ತು ಫ್ರೆಂಡ್ಸ್. ಹೇಗಿತ್ತು ಹೆಂಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಇದು ಬಜ್ಜಿ ಬೋಂಡ ಮಾಡ್ತಾರೆ, ಅಂದರೆ ಟೆಕಲ್ ರೋಡಲ್ಲಿ ನೋಡಿರ್ತೀರ. ಅಲ್ಲಿ ಬಜ್ಜಿ ತೊಗೊಂಡು ಹೋಗೋಣ ಅಂತ. ಇದು ಮದ್ದು ರೋಡೆ. ಅಲ್ಲಿ ಬೋಂಡ ಬಿಸಿ ಬಿಸಿಯಾಗಿ ಮಾಡ್ತಾಯಿದ್ರು. ಬೋಂಡನೇ ತಗೊಂಡ್ವಿ. ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಮನೆಗೆ ಹೋಗ್ತಾ ಎರಡೆರಡು ತೊಗೊಂಡು ಮನೆ ಕಡೆ ಹೊರಟ್ವಿ.
ಎಲ್ಲನೂ
ನಿಶಾಂತಂಗೆ ಸಮೋಸ ಬೇಕು ಅಂತ ಹೇಳ್ತಾ ಇದ್ನು. ಇಲ್ಲಿ ಏನೋ ಫಂಕ್ಷನ್ ಐತೆ, ಆಮೇಲೆ ಬರೋಣ ರೆಡಿ ಆಗಿಬಿಟ್ಟು, ಆವಾಗ ಸಮೋಸ ಕೊಡ್ತಾರೆ ತಿನ್ನುವಂತೆ ಅಂದೆ. ಇವಾಗ ಬಂದುಬಿಟ್ಟು ಎಲ್ಲರೂ ತಿಂತಾಯಿದ್ವಿ. ಆ ಕಡೆ ಒಂದು ಹುಡುಗಿ ಬಂದಿತ್ತು ಆಟ ಆಡೋಕ್ಕೆ ಕರಿಯಕ್ಕೆ ನಿಶಾಂತನ ರಾಯನ್ನ. ಇಲ್ಲ, ನೀನು ಬಂದು ತಿಂದ್ರೇ ನಿನಗೆ ಕಳ್ಸೋದು ಅವ್ರನ್ನ ಅಂತಂದು ಆರಪ್ಪಜ್ಜಿ ಹೇಳ್ತಾ ಇತ್ತು. ಆ ಹುಡುಗಿ ಒಂದು ಸ್ವಲ್ಪ ಟೇಸ್ಟ್ ಮಾಡಿದ್ಲು. ಒಂದು ಅಂದರೆ ಅರ್ಧ ಬೋಂಡ ತಿಂದಳು. ತಿಂದಾದಮೇಲೆ ಒಂದು ಸ್ವಲ್ಪ ಜೋಳ ಬೇಯಿಸಿದೆ. ನೋಡಿ, ಜೋಳ ತಿನ್ನೋಕ್ಕೆ ಯಾವ ಥರ ಕಿತ್ತಾಡ್ತಿದ್ದಾರೆ ನಮ್ಮ ಮನೇಲಿ. ತುಂಬ ಫೇವ್ರೇಟು ಜೋಳ ಅಂದರೆ ನಿಶಾಂತ್ಗೂ ರಾಯಿಗೂ. ಇವಾಗ ಬೇಯಿಸ್ಬಿಟ್ಟು, ಬೇಯಿಸಿದ್ದೆಲ್ಲ ಆಯಿತು ನೋಡಿ. ಇವಾಗ ಬೇಯಿಸ್ಬಿಟ್ಟು ತಿಂತಾ ಇದ್ದೀವಿ. ನೋಡಿ, ರಾಯನ್ ಯಾವ ಥರ ಕಚ್ಚಿಬಿಟ್ಟು ತಿಂತಾ ಇದ್ದಾನೆ. ನಾನು ಮೊದಲು ತಿನ್ನೋಕ್ಕೆ ಬರ್ತಿರ್ಲಿಲ್ಲ, ಒಂದೊಂದೇ ಬಿಡ್ಸ್ಕೊಂಡು ತಿಂತಾಯಿದ್ದೆ. ಇವಾಗ ರಾಯನ್ ನಿಶಾಂತ ಹೇಳೋ ಅವಶ್ಯಕತೆನೇ ಇಲ್ಲ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.